ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೈಕುಂಠ ಏಕಾದಶಿ ಇವತ್ತು. ಸೊ ನಾನು ವೈಕುಂಠ ಏಕಾದಶಿಗೆ ಬೆಳಗ್ಗೆನೇ ಎದ್ದು ಮನೆ ಕಸ ಗುಡಿಸಿ ಕ್ಲೀನ್ ಮಾಡಿ ದೇವ್ರ ದೀಪನ ಹಚ್ಬಿಟ್ಟು ಶೋರೂಮ್ಗೆ ಹೋಗಿದ್ವಿ. ಶೋರೂಮಿಂದ ಮುಗಿಸ್ಕೊಂಡು ಮತ್ತೆ ಬಂದಿದ್ದು ಸಂಜೆ. ಸಂಜೆ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದೆ. ಇಲ್ಲಿ ಎಲ್ಲ ದೇವ್ರುಗಳು ಕೂಡ ಇಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಒಳಗಡೆ ಹೋಗೋಣ ಅಂಥೇಳಿ ಹೊರಟ್ವಿ. ಸ್ಪೆಷಲ್ ದರ್ಶನ, ನಮಗಂತೂ ಫ್ರೀ ದರ್ಶನ, ಯಾಕಂದರೆ ಅಂಕಲ್ ಕಡೆಯಿಂದ, ಪಾರ್ವತಿ ಆಂಟಿ ಯಜಮಾನ್ರ ಕಡೆಯಿಂದ ಫ್ರೀ ದರ್ಶನ ಇತ್ತು. ಮತ್ತು ಕೆಂಗೇರಿಯವರೇ ಆಗಿರೋದ್ರಿಂದ, ನಮಗೆ ಗೊತ್ತಿರೋದ್ರಿಂದ ನಮಗೆ ಒಳಗಡೆ ಡೈರೆಕ್ಟಾಗಿ ಬಿಡ್ತಾರೆ. ನೋಡಿ, ಸ್ವರ್ಗದ ಬಾಗಿಲು ಅಂತ ಹೇಳಿ ಎಷ್ಟು ಚೆನ್ನಾಗಿ ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡಿದ್ದಾರೆ.
ಪಾರ್ವತಿ ಸಚ್ಚು ಬಂದಿದ್ದೀವಿ, ಮಿಕ್ಕವರೆಲ್ಲ ಬಂದು ಹೋಗಿದ್ದಾರೆ ಆಲ್ರೆಡಿ.
ಈಗ ಆಲ್ರೆಡಿ ಮಧ್ಯಾಹ್ನ ಭಾಗ್ಯ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ಲು. ಅವಳು ಉಪವಾಸ ಇದ್ದಿದ್ದರಿಂದ ಅವಳು ನಮ್ಮ ಜೊತೆ ಬರಲಿಲ್ಲ. ಮತ್ತು ನಾವು ಶೋರೂಮ್ ಓಪನ್ ಮಾಡಿರೋದ್ರಿಂದ ನಾನು ಪಾರ್ವತಿ ಆಂಟಿ ಅಲ್ಲೇ ಬ್ಯುಸಿಯಾಗಿರ್ತೀವಿ. ಪಾರ್ವತಿ ಆಂಟಿ ಐದುವರೆಗೆ ವಾಪಸ್ ಬಂದುಬಿಡ್ತಾರೆ, ಐದುವರೆ ಆರು ಗಂಟೆಗೆ. ಸೊ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಪೈನಾಪಲ್ ಹಾಗೂ ಜೋಳದಲ್ಲಿ ಅಲಂಕಾರ ಮಾಡಿದ್ದಾರೆ ಈ ಸತಿ. ಪ್ರತಿ ವರ್ಷ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟನ್ನು ಇಟ್ಕೊಂಡು ಅಲಂಕಾರಗಳನ್ನ ಮಾಡಲಾಗತ್ತೆ. ಇಲ್ಲಿ ಗಂಟೆಗೆ ಕೂಡ ಪೈನಾಪಲ್ ಕಟ್ಬಿಟ್ಟಿದ್ರು. ನನ್ನ ಮಗ, ಅಮ್ಮ ಅದು ಪೈನಾಪಲ್ ನಿಜವಾದ ನೋಡಿ ನೋಡಿ ಅಂತ ಕೇಳ್ತಾ ಇದ್ದ. ಹಾಗೆ ಇಲ್ಲಿ ನೋಡಿ, ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಅಲಂಕಾರ ಎಲ್ಲ. ಪ್ರತಿ ವರ್ಷ ವಿಭಿನ್ನವಾಗಿ ಅಲಂಕಾರನ ಮಾಡಲಾಗತ್ತೆ. ಸೊ ನಾನು ವಿಡಿಯೋ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ತುಳಸಿ ಮತ್ತು ದಾಸವಾಳ ಕೊಟ್ಟರು. ನೋಡಿ ವೆಂಕಟೇಶ್ವರ ಎಷ್ಟು ಅದ್ಭುತವಾಗಿ ಕಾಣಿಸ್ತಿದೆ ಅಂತ. ನಿಜವಾಗ್ಲೂ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿ ಅಲಂಕಾರ ಮಾಡಿದರು. ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ನೆಮ್ಮದಿ ಆಯಿತು. ಮನೇಲಿ ಎಷ್ಟೇ ಬೇಜಾರಿರಲಿ, ವರ್ಕ್ ಪ್ರೆಷರ್ ಎಷ್ಟೇ ಇರಲಿ, ಈ ರೀತಿ ದೇವಸ್ಥಾನಗಳಿಗೆ ಹೋಗಿ ಬರೋದ್ರಿಂದ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಇವತ್ತು ನಾನು ಪೂಜೆ ಮಾಡಿದ್ರಿಂದ ಸುನಿ ಕೇಳ್ತಾಯಿದ್ರು, ಏನಪ್ಪ ಇವತ್ತು ನೀನು ಪೂಜೆ ಮಾಡ್ತಿದ್ಯಾ, ಓ ದೇವ್ರಿಗೆ ಇವತ್ತು ಪೂಜೆ ಮಾಡಿಸ್ಕೊಳ್ಳೋ ಅಂತ ಅದೃಷ್ಟ ಸಿಕ್ಕಿದೆ ನಿನ್ನ ಕೈಯಲ್ಲಿ ಅಂತ ರೇಗಿಸ್ತಾ ಇದ್ರು. ಹಾಗೆ ಲಾಡು ಕೂಡ ಕೊಡ್ತಾಯಿದ್ರು. ಲಾಡು ಕೊಟ್ಬಿಟ್ಟು ಕೈಗೆ ಗೋವಿಂದ ಗೋವಿಂದ ಅಂತ ಜೋರಾಗಿ ಹೇಳಿ ಅಂತ ಹೇಳ್ತಾಯಿದ್ರು. ಹೌದಾ, ಹೇಳಬೇಕಾ, ಸರಿ ಹೇಳ್ತೀನಿ ಅಂತ ನಾನು ಹೇಳಿದೆ. ಆಮೇಲೆ ಇಲ್ಲಿ ಇಸ್ಕಾನ್ ಟೆಂಪಲ್ನವರು ಇಸ್ಕಾನ್ ಟೆಂಪಲ್ ಅವರು ಎಲ್ಲ ಥರ ಬುಕ್ಕು, ಹಾಗೆ ಕೆಲವೊಂದು ಕೃಷ್ಣನ ಬಗ್ಗೆ ಇರುವಂತಹ ಕತೆಗಳು, ಆಮೇಲೆ ಏನು ರಾಕ್ಷಸರನ್ನ ಹೇಗೆ ಸಂಹಾರ ಮಾಡಿದ್ದು, ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಡೀಟೇಲಾಗಿ ಬುಕ್ಗಳಿರುತ್ತೆ. ಆ ಬುಕ್ಗಳನ್ನು ಇಲ್ಲಿ ಮಾರಾಟ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ರಾಮಾಯಣ, ಮಹಾಭಾರತ, ಕೃಷ್ಣನ ಲೀಲೆಗಳು, ಕೃಷ್ಣನ ರಾಸಲೀಲೆಗಳು, ಕೃಷ್ಣನ ಕತೆಗಳು, ಈ ರೀತಿ ಸುಮಾರು ಬುಕ್ಗಳಿರತ್ತೆ. ಪ್ರಸಾದದ ರೀತಿ ಅವಲಕ್ಕಿಯನ್ನು ವಿನಿಯೋಗ ಮಾಡಲಾಗತ್ತೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಎಷ್ಟು ಜನ ಇದ್ದರು ಅಂದರೆ ನಾವು ಹೋದಾಗ ಕಡಿಮೆ ಇದ್ದಿದ್ದು. ಈ ಸತಿ ಎಂಟುನೂರು ಕೆ ಜಿ ಅವಲಕ್ಕಿಯನ್ನು ಮಾಡಿಸಿದ್ರಂತೆ.
ನೀವು ಎಷ್ಟೇ ತಿಂದರೂ ಎಷ್ಟು ಸಂತೋಷ ಸಿಗಲ್ಲ. ಚೆನ್ನಾಗಿರತ್ತೆ ಪ್ರಸಾದ ಅಂದ್ರೆ ಪ್ರಸಾದ.
ಅಂದ್ರೆ ಟೇಸ್ಟ್ ಕೊಟ್ಟವ್ರೆ,
ಅದಕ್ಕೆ ದೇವ್ರ ಪ್ರಸಾದ ಅನ್ನೋದು.
ಪಾರ್ವತಿ ಆಂಟಿಗೆ ಅದೇ ಹೇಳ್ತಿದ್ದೆ, ನೆಕ್ಸ್ಟ್ ಸತಿಗೆ ನಾವು ಒಂದು ಸ್ವಲ್ಪ ಅವಲಕ್ಕಿ ಕೊಡ್ಸೋಣ ಆಂಟಿ, ಮುಂಚೆನೇ ನೆನಪಿಸಿ ನನಗೆ ಅಂತ ಹೇಳ್ತಾ ಇದ್ದೆ. ಆ ನಂತರ ನಾವಿಲ್ಲಿಂದ ಹೊರಡೋಣ ಅಂತೇಳಿ ಹೊರಟ್ವಿ. ಹೊರಡ್ತಾ ಇದ್ದಂಗೆ ಈಚೆ ನೀವು ಇಲ್ಲಿ ನೋಡ್ಬೋದು, ಮಕ್ಕಳ ಆಟ ಸಾಮಾನುಗಳನ್ನೆಲ್ಲ ಇಟ್ಟಿದ್ರು. ಐವತ್ತು, ನೂರು, ಇನ್ನೂರು, ಇನ್ನೂರೈವತ್ತು ಅವ್ರವ್ರ ಹೊಟ್ಟೆ ಪಾಡಿಗೆ ಅವ್ರಿಗೆ ಪ್ರಾಫಿಟ್ ಮಾರ್ಜಿನನ್ನು ಇಟ್ಕೊಂಡು ಮಾರ್ತಾಯಿದ್ರು.
ಕೋಇನ್ಸಿಡೆಂಟ್ ಅಂದರೆ ನಾವು ಈಗ ತಾನೇ ಮೂವ್ ಆಗಿದ್ದೀವಿ ಅಲ್ಲಿಂದ. ಸುನಿ ಮತ್ತು ಸಚ್ಚು, ಸುನಿ ಮತ್ತು ದೀಕ್ಷಾ ಬಂದಿದ್ದಾರೆ. ಅಂದರೆ ಈಗ ನಾನು ಆಂಟಿ ಸಚ್ಚು ಹೊರಟ್ವಿ. ಈಗ ಸುನಿ ಮತ್ತು ದೀಕ್ಷಾ ದೇವಸ್ಥಾನದ ಒಳಗಡೆ ಹೋಗಿದ್ದಾರೆ.
ಈ ಶಾರ್ಟ್ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ.